ಗ್ರಾಮೀಣ ಪ್ರದೇಶದ ಸರಕಾರಿ ಶಾಲೆಗಳ ಅಭಿವೃದ್ಧಿಗೆ ಬದ್ಧ: ಶಾಸಕ ಲಕ್ಷ್ಮಣ ಸವದಿ. ಗ್ರಾಮೀಣ ಪ್ರದೇಶದ ಸರಕಾರಿ ಶಾಲೆಗಳಿಗೆ ಶಾಲಾ ಕೊಠಡಿ, ವಾಚನಾಲಯ, ಶೌಚಾಲಯ, ಕಾಂಪೌಂಡ್ ಗೋಡೆ ಸೇರಿದಂತೆ ಅನೇಕ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತಿರುವೆ ಎಂದು ಶಾಸಕ ಲಕ್ಷ್ಮಣ ಸವದಿ ಹೇಳಿದರು. ಅವರು ಅಥಣಿ ಗ್ರಾಮೀಣ ಭಾಗದ ಕೆಸರಾಳ ತೋಟದ ಶಾಲೆಯಲ್ಲಿ ನೂತನ ಶಾಲಾ ಕೊಠಡಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡುತ್ತಿದ್ದರು. ಅಥಣಿ ಪಟ್ಟಣದಲ್ಲಿ ಕಳೆದ ವರ್ಷದವರೆಗೂ ಸರಕಾರಿ ಪ್ರೌಢಶಾಲೆ ಇರಲಿಲ್ಲ. ಹೀಗಾಗಿ ಅನಿವಾರ್ಯವಾಗಿ ಅಥಣಿ ವಿದ್ಯಾರ್ಥಿಗಳು ಖಾಸಗಿ ಹೈಸ್ಕೂಲುಗಳನ್ನೇ ಅವಲಂಬಿಸಬೇಕಿತ್ತು. ನಾನು ಈ ಕುರಿತು ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರಿಗೆ ಮನವರಿಕೆ ಮಾಡಿಕೊಟ್ಟ ಪರಿಣಾಮ ಅಥಣಿ ಪಟ್ಟಣಕ್ಕೆ ಕನ್ನಡ ಮತ್ತು ಉರ್ದು ಭಾಷೆಯ ಎರಡು ಹೈಸ್ಕೂಲುಗಳು ಮಂಜೂರಾಗಿ ಕಾರ್ಯನಿರ್ವಹಿಸುತ್ತಿವೆ ಎಂದರು. ಈ ಸಂದರ್ಭದಲ್ಲಿ ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಪರಮಾನಂದ ಶಿರಹಟ್ಟಿ, ಕುಮಾರ್ ಬರ್ಲಿ, ಗ್ರಾಮ ಪಂಚಾಯತ್ ಸದಸ್ಯರಾದ ಅಪ್ಪಾಸಾಬ್ ಆಲ್ಬಾಳ್, ಸುನೀಲ್ ಅಪರಾಜ್, ಪರಶುರಾಮ್ ಪೋಳ್, ಧುರೀಣರಾದ ಶಿವು ಆಸಂಗಿ, ಶ್ರೀಶೈಲ್ ಶಿರಹಟ್ಟಿ, ಕಲ್ಲಪ್ಪ ಚೌಗಲಾ, ಸದಾನಂದ ಅವತಾಡೆ, ಚಂದ್ರು ಅಪರಾಜ್, ರಾಜು ಮರಡಿ, ಉಮೇಶ್ ಅಪರಾಜ್, ಸತ್ಯಪ್ಪ ಬಾಶಿಂಗಿ, ಪುಟ್ಟು ಶಿಂದೆ, ಪಿಂಟು ಪಡ್ನಾಡ್, ಶಿವಪುತ್ರ ನಾಯಕ್, ಗುತ್ತಿಗೆದಾರ ಗಜು ಕಾಂಬ್ಳೆ, ಅರುಣ್ ಬಾಶಿಂಗಿ, ನರಸು ಬಡಕಂಬಿ, ಶಿವರುದ್ರ ಗೂಳಪ್ಪನವರ್, ಶ್ರೀಶೈಲ್ ನಾಯಕ್, ಶಿವು ನಾಯಕ್, ಅಶೋಕ್ ಮಾರಾಪುರ್, ವಿಜಯ ಪಡ್ನಾಡ್, ಶಂಕರ್ ಗಡದೆ, ಶ್ರಾವಣ್ ಗಸ್ತಿ, ಕರೋಶಿ sir, B B Magadi, B R Patil, A S Poojary, ಜಿಲ್ಲಾ ಪಂಚಾಯತ್ ಅಧಿಕಾರಿಗಳಾದ ವೀರಣ್ಣ ವಾಲಿ, ಮಡಿವಾಳ್ ಪಾಟೀಲ್, ಶಿಕ್ಷಕರ ಸಂಘದ ಅಧ್ಯಕ್ಷ ಜಿಎಂ ಹಿರೇಮಠ್, ಕಾರ್ಯದರ್ಶಿ ಪಿಜಿ ಮಾಳಿ, ಮುಖ್ಯೋಪಾಧ್ಯಾಯ ಎಸ್ಎನ್ ನಾಗಮೋತಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.